ಎಲ್ಲರಿಗೂ ನಮಸ್ತೆ. ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಂ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇವತ್ತಿನ ಮಾಹಿತಿ ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರದೊಂದಿಗೆ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಮಾಹಿತಿ ರಾಘವೇಂದ್ರ ಸ್ವಾಮಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು. ಗುರುವಾರದ ದಿನವು ರಾಘವೇಂದ್ರ ಸ್ವಾಮಿ ಪೂಜೆ ದಿನವಾಗಿದೆ. ಈ ದಿನದಂದು ರಾಯರನ್ನು ಪೂಜಿಸುವುದರಿಂದ ಜನರು ಸಕಲ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾರೆ. ಅವರ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳು, ಕಷ್ಟಗಳು ದೂರಾಗುವುದು. ಗುರುವಾರದ ದಿನದಂದು ಜನರು ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವಾಗ ಅವರಿಗೆ ನೈವೇದ್ಯವನ್ನು ಅರ್ಪಿಸ್ತಾರೆ. ರಾಯರಿಗೆ ನೈವೇದ್ಯವನ್ನು ಅರ್ಪಿಸುವ ಸಮಯದಲ್ಲಿ ಅವರಿಗೆ ಯಾವ ನೈವೇದ್ಯ ಪ್ರಿಯವೋ ಅದೇ ನೈವೇದ್ಯವನ್ನು ಅರ್ಪಿಸಬೇಕು. ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಹೇಳಲಾದ ವಸ್ತುಗಳನ್ನು ತುಂಬಾ ಇಷ್ಟಪಡುತ್ತಾರೆ. ಇವುಗಳನ್ನು ನೀವು ರಾಯರಿಗೆ ನೈವೇದ್ಯವಾಗಿ ನೀಡುವುದರಿಂದ ಬಹುಬೇಗ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ. ರಾಯರಿಗೆ ಈ ನೈವೇದ್ಯವನ್ನು ಅರ್ಪಿಸುವ ಮೂಲಕ ಅವರು ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಎಲ್ಲವನ್ನೂ ಕರುಣಿಸುತ್ತಾರೆ. ರಾಯರಿಗೆ ಇವುಗಳನ್ನು ನೈವೇದ್ಯವಾಗಿ ಅರ್ಪಿಸಿ. ಒಂದು ತುಳಸಿ ದಳ. ರಾಯರಿಗೆ ತುಳಸಿ ದಳಗಳೆಂದರೆ ಅತ್ಯಂತ ಪ್ರಿಯವಾಗಿದೆ. ರಾಯರು ತುಳಸಿ ಎಲೆಗಳನ್ನು ಎಷ್ಟು ಪ್ರೀತಿಸುತ್ತಿದ್ದಾರೆ ಎಂಬುದನ್ನು ನೀವು ಅವರ ಫೋಟೋಗಳನ್ನು, ವಿಗ್ರಹಗಳನ್ನು ನೋಡಿದಾಗ ತಿಳಿದುಕೊಳ್ಳಬಹುದು. ರಾಯರನ್ನು ಪೂಜಿಸುವ ಸಮಯದಲ್ಲಿ ನೀವು ಅವರಿಗೆ ತುಳಸಿ ದಳಗಳನ್ನು ಕಡ್ಡಾಯವಾಗಿ ಅರ್ಪಿಸಬೇಕು. ಒಂದು ವೇಳೆ ನಿಮಗೆ ರಾಯರನ್ನು ಪೂಜಿಸುವ ಸಮಯದಲ್ಲಿ ಯಾವುದೇ ನೈವೇದ್ಯ ಸಿಗದೇ ಇದ್ದರೆ ಅಂತಹ ಸಮಯದಲ್ಲಿ ನೀವು ತುಳಸಿ ದಳಗಳ ಮಾಲೆಗಳನ್ನು ಅವರಿಗೆ ಅರ್ಪಿಸುವ ಮೂಲಕ ರಾಯರನ್ನು ಸಂತುಷ್ಟಗೊಳಿಸಬಹುದು. ಎರಡನೆಯದಾಗಿ ಕಲ್ಲು ಸಕ್ಕರೆ. ರಾಯರಿಗೆ ಅತ್ಯಂತ ಪ್ರಿಯವಾದ ಇನ್ನೊಂದು ವಸ್ತುವೆಂದರೆ ಅದು ಕಲ್ಲು ಸಕ್ಕರೆ. ರಾಯರನ್ನು ಪೂಜಿಸುವ ಸಮಯದಲ್ಲಿ ನೀವು ಒಂದು ತಟ್ಟೆಯಲ್ಲಿ ಕಲ್ಲು ಸಕ್ಕರೆಯನ್ನು ಹಾಕಿ ಅದನ್ನು ರಾಯರಿಗೆ ಅರ್ಪಿಸಿ. ಪೂಜೆಯು ಪೂರ್ಣಗೊಂಡ ಬಳಿಕ ಅದನ್ನು ಪ್ರಸಾದದ ರೂಪದಲ್ಲಿ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ತೆಗೆದುಕೊಳ್ಳಿ. ಮೂರನೆಯದಾಗಿ ಹಯಗ್ರೀವ. ರಾಯರಿಗೆ ಪ್ರಿಯವಾದ ಇನ್ನೊಂದು ವಸ್ತುವೆಂದರೆ ಅದುವೇ ಹಯಗ್ರೀವವಾಗಿದೆ. ಸಿಹಿಯಾದ ಹಯಗ್ರೀವವನ್ನು ನೀವು ರಾಯರಿಗೆ ಅರ್ಪಿಸುವುದರಿಂದ ರಾಯರು ನಿಮ್ಮ ಎಲ್ಲ ಆಸೆಗಳನ್ನು ಈಡೇರಿಸುತ್ತಾರೆ.
ನಾಲ್ಕನೆಯದಾಗಿ ಇವುಗಳನ್ನು ನೈವೇದ್ಯ ಮಾಡಿ. ನಿಮ್ಮ ಬಳಿ ರಾಯರಿಗೆ ವಿಶೇಷವಾದ ಯಾವುದೇ ವಸ್ತುವನ್ನು ನೈವೇದ್ಯ ಮಾಡಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಮನೆಯಲ್ಲೇ ಇರುವ ಯಾವುದಾದರೂ ತಾಜಾ ಹಣ್ಣನ್ನು, ಬಾಳೆಹಣ್ಣುಗಳಾದರೆ ತುಂಬಾ ಒಳ್ಳೆಯದು. ತೆಂಗಿನಕಾಯಿಯನ್ನು, ಒಣದ್ರಾಕ್ಷಿಯನ್ನು ಹಾಗೂ ವೀಳ್ಯದೆಲೆಯನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಇವುಗಳನ್ನು ಅರ್ಪಿಸುವುದರ ಮೂಲಕ ರಾಯರನ್ನು ಒಲಿಸಿಕೊಳ್ಳಬಹುದಾಗಿದೆ. ಐದನೆಯದಾಗಿ ಈ ಮಂತ್ರವನ್ನೇ ಪಠಿಸಿ. ನೀವು ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವ ಸಮಯದಲ್ಲಿ ಆಗಿರಬಹುದು ಅಥವಾ ನೈವೇದ್ಯವನ್ನು ಅರ್ಪಿಸುವಂತಹ ಸಮಯದಲ್ಲಿ ಆಗಿರಬಹುದು, ಈ ಮಂತ್ರವನ್ನು ಕಡ್ಡಾಯವಾಗಿ ಹೇಳಿಕೊಳ್ಳಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎನ್ನುವ ಮಂತ್ರವನ್ನು ಹೇಳುತ್ತಾ ಪೂಜೆಯನ್ನು ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳನ್ನು ನೀವು ಪೂಜಿಸುವ ಸಮಯದಲ್ಲಿ ಈ ಮೇಲಿನ ವಸ್ತುಗಳನ್ನು ನೈವೇದ್ಯವಾಗಿ ನೀಡಬೇಕು. ನೀವು ಅವರಿಗೆ ಯಾವುದೇ ವಸ್ತುವನ್ನು ನೈವೇದ್ಯವಾಗಿ ನೀಡಿದರೂ ಅದರಲ್ಲಿ ತಪ್ಪದೇ ತುಳಸಿ ದಳಗಳನ್ನಿಟ್ಟು ನೈವೇದ್ಯ ನೀಡಬೇಕು. ಇವತ್ತಿನ ರಾಘವೇಂದ್ರ ಸ್ವಾಮಿ ನೈವೇದ್ಯದ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.